ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ವಾಣೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್.
ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾದಸ್ಮದಿಷ್ಟಾರ್ಥ ಸಿದ್ಧಯೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಪೂರ್ಣಬೋಧ ಮತಾಂಬೋಧಿ ಪೂರ್ಣೇಂದು ಅಖಿಲಂಜನಂ ಸುಜನಾಂಬುಧಿ ವಾಸ್ವಂತಂ ಸುಮತೀಂದ್ರ ಗುರುಂ ಭಜೆ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಈ ಆದ್ಯ ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ
ಹಾಂ ಹಾಂ ಐದು ನಿಮಿಷ.
ಒಂದಾದಂತಹ ಪ್ರಥಮ ಸ್ವಯಂ ವ್ಯಕ್ತ ಕ್ಷೇತ್ರ ಈ ಯಾವ ಕಾವೇರಿ ತೀರದ ರಂಗನಾಥ ದೇವರು. ಈ ಸ್ಥಳದಲ್ಲಿ ಮುನಿತ್ರಯರಲ್ಲಿ ಚಿಂತಾಮಣಿ ಸದೃಶರಾದಂತಹ ವ್ಯಾಸರಾಜ ಗುರು ಸಾರ್ವಭೌಮರು ಬ್ರಹ್ಮಸೂತ್ರಗಳಿಗೆ ಶ್ರೀಮದ್ ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮದ್ ಆಚಾರ್ಯರು ಮಾಡಿದ ಬ್ರಹ್ಮಸೂತ್ರ ಭಾಷ್ಯ, ಅದಕ್ಕೆ ಸಂಬಂಧಪಟ್ಟಂತಹ ಜಯತೀರ್ಥರಿಂದ ನಿರ್ಮಿತವಾದ ತತ್ವಪ್ರಕಾಶಿಕಾ ಗ್ರಂಥ, ಅದಕ್ಕೆ ವ್ಯಾಖ್ಯಾನವಾದಂತಹ ಗ್ರಂಥವೇ ಶ್ರೀಮದ್ ತಾತ್ಪರ್ಯ ಚಂದ್ರಿಕಾ ಎಂಬುದಾಗಿ.
ತಾಯಾರ್.
ಶ್ರೀಮದ್ ತಾತ್ಪರ್ಯ ಚಂದ್ರಿಕಾ ಗ್ರಂಥ ಬಹಳ ಶ್ರೇಷ್ಠವಾಗಿರತಕ್ಕಂತಹದ್ದು. ವ್ಯಾಸರಾಜ ಗುರು ಸಾರ್ವಭೌಮರು ಶ್ರೀಮದ್ ತಾತ್ಪರ್ಯ ಚಂದ್ರಿಕಾ ಗ್ರಂಥ ಎಂಬುದಾಗಿ ಬ್ರಹ್ಮಮೀಮಾಂಸಾ ಶಾಸ್ತ್ರದ ಪ್ರಥಮ ದ್ವಿತೀಯಾಧ್ಯಾಯಗಳಿಗೆ ಮಾತ್ರ ರಚನೆ ಮಾಡಿ ಶಿಷ್ಟ ಭಾಗ ಅಂದರೆ ಮೂರು ನಾಲ್ಕು ಅಧ್ಯಾಯಗಳಿಗೆ ದಶಮೋ ಮತ್ಸಮೋ ಯೋಗಿ ಚಂದ್ರಿಕಾಂ ಪೂರೈಷತಿ ಎಂಬುದಾಗಿ ಭವಿಷ್ಯವನ್ನು ನುಡಿದು ಅವರಿಂದ ಹತ್ತನೆಯವರಾದ ರಘುನಾಥ ತೀರ್ಥರು ಅವರು ಭಾಷ್ಯದೀಪಿಕಾಚಾರ್ಯ ಶೇಷಚಂದ್ರಿಕಾಚಾರ್ಯರು ಎಂಬುದಾಗಿ ಪ್ರಸಿದ್ಧರಾದಂತಹ ಅವರು ಈ ಪೀಠದಲ್ಲಿ ಬರ್ತಾರೆ. ಅವರು ಈ ಉಳಿದ ಎರಡು ಅಧ್ಯಾಯಗಳಿಗೆ ಚಂದ್ರಿಕಾ ಗ್ರಂಥವನ್ನ ಶೇಷಚಂದ್ರಿಕಾ ಎಂಬ ಹೆಸರಿನಿಂದ ರಚನೆ ಮಾಡ್ತಾರೆ ಅಂತ ಅಪ್ಪಣೆ ಕೊಡಿಸಿದ್ದಾರೆ. ಅಂತಹ ಚಂದ್ರಿಕಾ ಗ್ರಂಥದ ಮಂಗಳಾಚರಣೆಯಲ್ಲಿ ವ್ಯಾಸರಾಜ ಗುರು ಸಾರ್ವಭೌಮರು ಅಸ್ಪೃಷ್ಟ ದೋಷ ಗಂಧಾಯ ಕಲ್ಯಾಣ ಗುಣ ಸಿಂಧವೇ ನಮೋ ನಮೋ ಭಕ್ತ ಮುಕ್ತಿದಾಯಿನೇ ಶೇಷಶಾಯಿನೇ ಎಂಬುದಾಗಿ ಕ್ಷೇತ್ರಮೂರ್ತಿಯಾದಂತಹ ಶೇಷಶಾಯಿಯಾದ ರಂಗನಾಥ ದೇವರನ್ನ ಅವರು ಸ್ಮರಣೆ ಮಾಡಿ ವಿಶೇಷವಾಗಿ ನಮಸ್ಕಾರವನ್ನು ಮಾಡಿದ್ದಾರೆ. ಇಲ್ಲಿ ಅಸ್ಪೃಷ್ಟ ದೋಷ ಗಂಧಾಯ ಎಂಬುದಾಗಿ ಮೊದಲನೇ ವಿಶೇಷಣವನ್ನ.